ಗ್ಯಾರಂಟಿಯ ಈ ಕ್ಷಣದ ಎಕ್ಸ್ಕ್ಲೂಸಿವ್ ಸುದ್ದಿ ಅಂದ್ರೆ ಎಲ್ಲೂ ಹೋಗಲ್ಲ ಕಾಂಗ್ರೆಸ್ ಪಾಳೆಯ ಬಿಟ್ಟು. ಕಾರಣ, ಕಾಂಗ್ರೆಸ್ನಲ್ಲಿ ನವೆಂಬರ್ಗೆ ಅತಿ ದೊಡ್ಡ ಕ್ರಾಂತಿ ಆಗುವುದು ಫಿಕ್ಸ್ ಅಂತೆ. ಹಾಗಾಗಿ dcm dk shivakumar ಅವರು ದೆಹಲಿ ಯಾತ್ರೆ ಮುಗಿಸ್ಬಂದ್ರು. ಆದ್ರೆ ಸಿಎಂ ಸಿದ್ದರಾಮಯ್ಯನವರು ಏನ್ ಪ್ಲಾನ್ ಮಾಡ್ತಿದ್ದಾರೆ ಸಿಎಂ ಕುರ್ಚಿಯನ್ನ ಉಳಿಸಿಕೊಳ್ಳೋ ನಿಟ್ಟಿನಲ್ಲಿ? dk shivakumar ಅವರು ದೆಹಲಿಗೆ ಹೋದಾಗ ವರಿಷ್ಠರನ್ನ ಭೇಟಿಯಾದಾಗ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು? ಮಾಧ್ಯಮಗಳ ಮುಂದೆ ಇಬ್ಬರೂ ಕೂಡ ಏನೂ ಆಗಿಲ್ಲ ಅಂತ, ಚರ್ಚೆಗಳೇ ಆಗಿಲ್ಲ ಅಂತ ಹೇಳಿದ್ರು ಕೂಡ, ಬಟ್ ಸಿಎಂ ಸಿದ್ದರಾಮಯ್ಯನವರು ಹಂಗೆ ಹೇಳ್ತಾ ಇಲ್ಲ. ಸಿಎಂ ಕುರ್ಚಿ ಖಾಲಿ ಇಲ್ಲ, ನಾನೇ ಪೂರ್ಣಾವಧಿ ತನಕ ಸಿಎಂ ಆಗ್ತೀನಿ, ಯಾರೇನಾದ್ರೂ ಮಾತಾಡ್ಲಿ ಅನ್ನೋ ರೀತಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ಸ್ಟ್ಯಾಂಡ್ ಇದೆ. ಅದೇ ರೀತಿಯಲ್ಲಿ ಅವರು ಮಾತಾಡ್ತಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಏನ್ ಬೆಳವಣಿಗೆ ಆಗ್ತಾ ಇದೆ ರಾಜ್ಯ ಕಾಂಗ್ರೆಸ್ಗೆ ಸಂಬಂಧಪಟ್ಟಂತೆ, ಅದರ ಸೀಕ್ರೆಟ್ ಅನ್ನ ರಿವೀಲ್ ಮಾಡ್ತಾ ಇದೆ Guarantee News. ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಸೀಕ್ರೆಟ್ ಏನಾಗ್ತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ? ದೆಹಲಿಗೆ ಹೋಗೋದಕ್ಕೆ ಸಿಎಂ ಡಿಸಿಎಂ ಬಿಗ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. dk shivakumar ದೆಹಲಿ ದಂಡ ಯಾತ್ರೆ ಹಿಂದೆ ಸೀಕ್ರೆಟ್ ತಂತ್ರಗಾರಿಕೆಯಂತೆ. ವರಿಷ್ಠರ ಅಂಗಳದಲ್ಲಿ ನವೆಂಬರ್ ಕ್ರಾಂತಿಯ ಚೆಂಡು ಇದೆ, ಏನಾಗಬಹುದು ಅಂತ. ನವೆಂಬರ್ ಇಪ್ಪತ್ತೊಂದು ಡೇಟ್ ಮುಹೂರ್ತ ಕೂಡ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಅವತ್ತೇ ರಾಜ್ಯ ಕಾಂಗ್ರೆಸ್ನ ಸಿಎಂ ಕುರ್ಚಿಯ ಹಣೆ ಬರಹ ಡಿಸೈಡ್ ಆಗಬಹುದು ಅನ್ನುವಂಥ ಲೆಕ್ಕಾಚಾರ. ಐದು ವರ್ಷ ಪೂರೈಸೋದಕ್ಕೆ ಸಿಎಂ ಸಿದ್ದರಾಮಯ್ಯ ವಾದ ಮಾಡ್ತಾ ಇರೋದೇನು? Guarantee News ನಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನವೆಂಬರ್ ಇಪ್ಪತ್ತೊಂದು ರಾಜ್ಯ ಕಾಂಗ್ರೆಸ್ ಪಾಳಿಯದಲ್ಲಿ ಹಾಗಾದ್ರೆ ಅತಿ ದೊಡ್ಡ ಕ್ರಾಂತಿ ಆಗೇ ಹೋಗುತ್ತಾ ಸಿಎಂ ಕುರ್ಚಿಯ ಸಂಬಂಧಪಟ್ಟಂತೆ. ಬಟ್ ಅಷ್ಟ್ ಈಸಿ ಇದೆಯಾ ಸಿದ್ದರಾಮಯ್ಯನವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸೋದು? dk shivakumar ಅವರು ಹೇಳಿದ ಮೇಲೆ ಅವ್ರಿಗೆ ಸಿಎಂ ಕುರ್ಚಿಯನ್ನ ಕೊಡದಿದ್ರೂ ಕೂಡ ಕಷ್ಟ. ನಾ ಕೊಡೆ ನೀ ಬಿಡಿ ಅನ್ನುವಂತ ಪರಿಸ್ಥಿತಿ. ಕಾಂಗ್ರೆಸ್ ಹೈಕಮಾಂಡ್ ಏನ್ ಮಾಡುತ್ತೆ, ಯಾವ ರೀತಿ ಮನವೊಲಿಸುತ್ತೆ, ಯಾರನ್ನ ಸಿಎಂ ಕುರ್ಚಿಯಲ್ಲಿ ಮುಂದುವರಿಸುತ್ತೆ, ಕೂರಿಸಬಹುದು, ಇಂಥ ಚರ್ಚೆಗಳು ಸಹಜವಾಗಿ ಕಾಂಗ್ರೆಸ್ ಪಾಳ್ಯದಲ್ಲಿ ಆಗ್ತಾ ಇದೆ. ನವೆಂಬರ್ಗಾಗಿ ಇಡೀ ರಾಜ್ಯ ಕಾಂಗ್ರೆಸ್ ಪಾಳೆಯ ಎದುರು ನೋಡ್ತಾ ಇದೆ. ಹೈಕಮಾಂಡ್ ಅಂಗಳದಲ್ಲಿ ಆಗೋ ನಿರ್ಧಾರ ಏನು ಅನ್ನೋದು ಕುತೂಹಲ.
ನವೆಂಬರ್ಗಾಗಿ ಇಡೀ ಕಾಂಗ್ರೆಸ್ ಪಾಳೆಯ ಕಾದು ನೋಡ್ತಾ ಇದೆ. ಕಾರಣ ಹೈಕಮಾಂಡ್ ಅಂಗಳದಲ್ಲಿ ಏನ್ ನಿರ್ಧಾರ ಆಗಬಹುದು ಅಂತ. ಸಿಎಂ ಡಿಸಿಎಂ ಮುಂದೆ ನವೆಂಬರ್ ಇಪ್ಪತ್ತೊಂದರ ಡೆಡ್ ಲೈನ್. ಹೈಕಮಾಂಡ್ ಆಶೀರ್ವಾದಕ್ಕೆ dk shivakumar ಅವರು ಕಾದು ನೋಡ್ತಿದ್ದಾರೆ. ದೆಹಲಿಗೆ ಹೋಗಿ ನಿನ್ನೆ ಅಷ್ಟೇ dk shivakumar ಅವರು ವಾಪಸ್ ಆಗಿದ್ದಾರೆ. ಬಟ್ ಮಾಧ್ಯಮಗಳ ಮುಂದೆ ನನಗೇನ್ ಬೇಕೋ ಅದನ್ನ ಚರ್ಚೆ ಮಾಡಿದೀನಿ, ಓಪನ್ ಆಗಿ ಏನು ಹೇಳಲ್ಲ ಅಂತ ಹೇಳ್ಬಿಟ್ರು. ಹಾಗಾಗಿ ನವೆಂಬರ್ ಹನ್ನೊಂದಕ್ಕೆ ಮತ್ತೊಮ್ಮೆ ದೆಹಲಿ ದಂಡಯಾತ್ರೆಗೆ ಸಿದ್ಧರಾಗ್ತಾ ಇದ್ದಾರಂತೆ dk shivakumar. ಹಾಗಾದ್ರೆ dk shivakumar ಅವರನ್ನ ನಿರಂತರವಾಗಿ ದೆಹಲಿಗೆ ಹೋಗ್ತಾ ಇರೋದ್ರ ಹಿಂದಿನ ಸೀಕ್ರೆಟ್ ಏನು? ವರಿಷ್ಠರನ್ನ ಭೇಟಿಯಾಗೋ ಮೂಲಕ ಯಾವೆಲ್ಲ ವಿಚಾರಗಳನ್ನ dk shivakumar ಅವರು ಪ್ರಸ್ತಾಪ ಮಾಡ್ತಿದ್ದಾರೆ? ಇದು ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಸೈಲೆಂಟ್ ಆಗಿದ್ದಾರಾ? ಇಲ್ಲ. ಸಾಲು ಸಾಲು ಸಭೆಗಳನ್ನ ಮಾಡೋ ಮೂಲಕ ಡಿನ್ನರ್ ಮೀಟಿಂಗ್ ಆಯ್ತು, ಲಂಚ್ ಮೀಟಿಂಗ್ ಅಂತೆಲ್ಲ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ತಮ್ಮ ಶಕ್ತಿಯನ್ನ ಮತ್ತಷ್ಟು ಬಲಪಡಿಸ್ಕೊಳ್ಬೇಕು ಅಂತ ಸಿದ್ದರಾಮಯ್ಯನವರು ಕೂಡ ಪ್ಲಾನಿಂಗ್ ಗಳನ್ನ ಮಾಡ್ಕೊಳ್ತಿದ್ದಾರೆ. ಹಾಗಾದ್ರೆ ನವೆಂಬರ್ ಇಪ್ಪತ್ತೊಂದು ಆ ದಿನಕ್ಕೆ ಸಿದ್ದರಾಮಯ್ಯನವರೇ ಪೂರ್ಣಾವಧಿಯ ತನಕ ಸಿಎಂ ಆಗಿ ಮುಂದುವರಿತಾರಾ, ಅಥವಾ ನವೆಂಬರ್ ಇಪ್ಪತ್ತೊಂದಕ್ಕೆ ಭಾವುಕ ಭಾಷಣ ಮಾಡಿ ಸಿದ್ದರಾಮಯ್ಯನವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಿ dk shivakumar ಅವರಿಗೆ ಪಟ್ಟಾಭಿಷೇಕಕ್ಕೆ ಹೈಕಮಾಂಡ್ ಸಿದ್ಧ ಆಗ್ತಾ ಇದೆಯಾ? ಇದು ಸದ್ಯಕ್ಕಿರುವಂತಹ ಕುತೂಹಲ. ಶಾಸಕರ ಬೆಂಬಲ ವಿಶ್ವಾಸ ಪಡೆದುಕೊಳ್ಳೋದಕ್ಕೆ ಸಿದ್ದರಾಮಯ್ಯನವರು ಮುಂದಾದ್ರೂ ಕೂಡ dk shivakumar ಅವರು ಅದಕ್ಕೆ don't care ಅಂತಾರೆ. ಕಾರಣ dk shivakumar ಅವ್ರಿಗೆ ಗೊತ್ತಿದೆ ಅತಿ ಹೆಚ್ಚಿನ ಶಾಸಕರ ಬೆಂಬಲ ಇರೋದು ಸಿದ್ದರಾಮಯ್ಯನವರಿಗೆ, ನನಗಲ್ಲ ಅಂತ. ಹಾಗಾಗಿ ಆರಂಭದ ದಿನದಿಂದಲೂ ಕೂಡ dk shivakumar ಅವರು ಹೇಳ್ತಾ ಇರೋದು, ಯಾಕ್ರಿ ಶಾಸಕರ ಬೆಂಬಲ ಪಡ್ಕೊಂಡು ಸಿಎಂ ಕುರ್ಚಿಯಲ್ಲಿ ನಾನು ಕೂತ್ಕೊಳ್ಬೇಕು, ನಾನ್ ಮಾಡಿರುವಂತಹ ಕೆಲಸ ಕಾಂಗ್ರೆಸ್ ಹೈಕಮಾಂಡ್ಗೆ ಗೊತ್ತಿದೆ, ನಾನ್ ಮಾಡಿರುವಂತಹ ಕೆಲಸಕ್ಕೆ ಕೂಲಿ ಕೇಳ್ತಾ ಇದ್ದೀನಿ ಅಂದ್ರೆ ಸಿಎಂ ಕುರ್ಚಿಯನ್ನ ಕೇಳ್ತಾ ಇದ್ದೀನಿ, ನೂರ ಮೂವತ್ತಾರು ಸೀಟ್ಗಳು ನನ್ನ ನೇತೃತ್ವದಲ್ಲಿ ಬಂದಿದೆ ಅಂದ್ರೆ ನನಗ್ಯಾಕೆ ಸಿಎಂ ಸ್ಥಾನ ಸಿಗಬಾರದು ಅಂತ ಪಟ್ಟು ಹಿಡಿದಿದ್ದಾರೆ dk shivakumar. ಹಾಗಾಗಿ ಈ ಪಟ್ಟಿಗೆ ಪಟ್ಟು ಬಿದ್ದು ಹೈಕಮಾಂಡ್ ಅಸ್ತು ಒಂದು ಸಿಎಂ ಕುರ್ಚಿಯನ್ನ ಕೊಡುತ್ತಾ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. Political bureau head Maruti Pavagada ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಾರುತಿ, ನಾ ಕೊಡೆ ನೀ ಬಿಡೆ ಅನ್ನುವಂತಹ ಪರಿಸ್ಥಿತಿ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ. ಯಾಕಂದ್ರೆ ಸಿದ್ದರಾಮಯ್ಯನವರು ಪೂರ್ಣಾವಧಿಯ ಸಿಎಂ ಅಂತ ಜಪ ಮಾಡ್ತಿದ್ದಾರೆ, dk shivakumar ಅವರು ಯಾವುದೇ ಕಾರಣಕ್ಕೂ ಬಿಡುವ ಮಾತೇ ಇಲ್ಲ ಅಂತಿದ್ದಾರೆ. ಯಾರ ಕೈ ಮೇಲಾಗಬಹುದು? ನವೆಂಬರ್ ಇಪ್ಪತ್ತೊಂದಕ್ಕೆ ಏನನ್ನ ನಿರೀಕ್ಷೆ ಮಾಡಬಹುದು? ಏನ್ ವಿಶ್ಲೇಷಣೆ ಮಾಡ್ತೀರಿ?
ಶ್ರುತಿ, ಮುಖ್ಯಮಂತ್ರಿ siddaramaiah ಹಾಗೂ ಉಪಮುಖ್ಯಮಂತ್ರಿ dk shivakumar ಇಬ್ಬರೂ ಕೂಡ ಸ್ಪಷ್ಟವಾಗಿ ಅವರ ನಿರ್ಧಾರಗಳನ್ನು ತಿಳಿಸಿದ್ದಾರೆ. ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ಮುಂದುವರಿ ಅಂತ ಹೇಳಿದ್ರೆ ನಾನು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಅನ್ನೋದನ್ನು siddaramaiah ಅವರು ಹೇಳಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಹೈಕಮಾಂಡ್ ಒಪ್ಪಿದ್ದೆ ಆದರೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂಥ ಒಂದು ವಿಚಾರವನ್ನು dk shivakumar ಅವರು ಹೇಳಿದ್ದಾರೆ. ಆದರೆ ಅವರವರ ಬಣಗಳಲ್ಲಿ ನಡೀತಾ ಇರುವಂಥ ಒಂದು ಚರ್ಚೆ ಬೇರೆ ರೀತಿಯಲ್ಲಿದೆ. siddaramaiah ಅವರ ಬಣದಲ್ಲಿ siddaramaiah ಅವರಿಗೆ ಶಾಸಕರ ಸಂಖ್ಯಾಬಲ ಜಾಸ್ತಿ ಇದೆ, ಹೀಗಾಗಿ ಅವರೇ ಪೂರ್ಣಾವಧಿ ಸಿ ಎಂ ಅನ್ನುವಂಥದ್ದು. ಮತ್ತೊಂದು ಕಡೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ dk shivakumar ಅವರ ಪಾತ್ರವೂ ಕೂಡ ದೊಡ್ಡದಾಗಿದೆ. ಹೀಗಾಗಿ dk shivakumar ಅವರು ಎರಡೂವರೆ ವರ್ಷ ಆದ ಬಳಿಕ ಅಂದರೆ ನವೆಂಬರ್ ಇಪ್ಪತ್ತೊಂದರ ಬಳಿಕ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಒಂದು ಚರ್ಚೆ ಇದೆ. ಈ ನಡುವೆ D C M D K Shivakumar ಅವರು ನಿನ್ನೆ ದೆಹಲಿಗೆ ಹೋಗಿದ್ದಾರೆ. ದೆಹಲಿ ಹೈಕಮಾಂಡ್ನ ಕೆಲ ನಾಯಕರನ್ನ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ನವೆಂಬರ್ ತಿಂಗಳಲ್ಲಿ ಆಗುವಂತಹ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡಿ ವಾಪಸ್ ಆಗಿದ್ದಾರೆ. dk shivakumar ಅವರು ದೆಹಲಿಯಲ್ಲಿ ಇರುವಂತಹ ಒಂದು ಸಂದರ್ಭದಲ್ಲಿ siddaramaiah ಅವರು ಮತ್ತೊಮ್ಮೆ ಕಾಂಗ್ರೆಸ್ ಹೈಕಮಾಂಡ್ ಕಡೆ ಬೆರಳನ್ನು ತೋರಿಸಿರುವಂಥದ್ದು. ರಾಜ್ಯದಲ್ಲಿ ನಾನು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ, ಕಾಂಗ್ರೆಸ್ ಹೈಕಮಾಂಡ್ ಒಪ್ಪಿದ್ದೆ ಆದರೆ ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ. ಈ ನಡುವೆ siddaramaiah ಅವರ ಬಣದಲ್ಲಿರುವಂತಹ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಮಹದೇವಪ್ಪ ಅವರಾಗಿರ್ಬೋದು, ಕೆ ಎನ್ ರಾಜಣ್ಣ ಅವರಾಗಿರ್ಬೋದು, ಹಲವು ಶಾಸಕರು siddaramaiah ಅವರ ಸಂಖ್ಯಾಬಲದ ಬಗ್ಗೆ ಮಾತಾಡ್ತಾ ಇದ್ದಾರೆ. siddaramaiah ಅವರಿಗೆ ಇವತ್ತಿಗೂ ಕೂಡ ಶಾಸಕರ ಸಂಖ್ಯಾಬಲ ಹೆಚ್ಚಾಗಿದೆ ಅಂತ. ಒಂದು ವೇಳೆ ಇದನ್ನೇ ಕನ್ಸಿಡರ್ ಮಾಡೋದಾಗಿದ್ರೆ ಆಗೋದಾದ್ರೆ ಇದನ್ನೇ ಕನ್ಸಿಡರ್ ಮಾಡೋದಾದ್ರೆ dk shivakumar ಅವರು ಸಿ ಎಂ ಆಗೋದು ಅಷ್ಟು ಸುಲಭ ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತಿಗೂ ಕೂಡ ರಾಜ್ಯದಲ್ಲಿ siddaramaiah ಅವರಷ್ಟು siddaramaiah ಅವ್ರಿಗೆ ಇರುವಂತಹ ಶಾಸಕರ ಸಂಖ್ಯಾಬಲ ಬೇರೆ ಯಾರಿಗೂ ಕೂಡ ಇಲ್ಲ. ಹೀಗಾಗಿ siddaramaiah ಅವ್ರಿಗೆ ಆ ಕಾನ್ಫಿಡೆನ್ಸ್ ಇದ್ದೇ ಇದೆ. ನವೆಂಬರ್ ಹದಿನೈದಕ್ಕೆ siddaramaiah ಅವರು ದೆಹಲಿಗೆ ಹೋಗ್ತಾ ಇರೋದ್ರಿಂದ ಸಹಜವಾಗಿ siddaramaiah ಅವರು ಶಾಸಕರನ್ನ ಕಾವೇರಿಗೆ ಕರೆಸ್ಕೊಂಡು ಮಾತುಕತೆ ಆಡ್ತಾ ಇದ್ದಾರೆ. ಜೊತೆಗೆ ಶಾಸಕರಾಗಿರ್ಬೋದು, ಸಚಿವರಿಗಾಗಿರ್ಬೋದು ಕಾನ್ಫಿಡೆನ್ಸ್ ಅನ್ನ ಪಡೆಯೋದಕ್ಕೆ ಮುಂದಾಗಿರುವಂಥದ್ದು. ಬಹುತೇಕ siddaramaiah ಅವರು ಹೈಕಮಾಂಡ್ ಮುಂದೆ ಇಡುವಂಥ ಒಂದು ಬೇಡಿಕೆ ಏನಂತ ಹೇಳಿದ್ರೆ, ಇವತ್ತಿಗೂ ಕೂಡ ನನ್ನ ಪರವಾಗಿ ಶಾಸಕರ ಸಂಖ್ಯೆ ಬಲ ಹೆಚ್ಚಾಗಿದೆ, ಹೀಗಾಗಿ ನನ್ನನ್ನು ಈ ಅವಧಿಗೆ ಮುಂದುವರಿಸಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬೇಕಿದ್ರೆ ನೀವು dk shivakumar ಅವ್ರಿಗೂ ಮತ್ತೆ ಯಾರಿಗೂ ಅವಕಾಶವನ್ನ ಮಾಡಿಕೊಡಿ. ಈಗ ಮುಂದೆ ಬರ್ತಾ ಇರುವಂತಹ ಸ್ಥಳೀಯ ಮಟ್ಟದ ಚುನಾವಣೆಗಳಾಗಿರ್ಬೋದು ಹಾಗೂ ಅಹಿಂದ ವೋಟ್ ಬ್ಯಾಂಕ್ ಮೇಲೆ ನನ್ನನ್ನು ಕೆಳಗಿಳಿಸಿದ್ದೆ ಆದರೆ ಅದರ ಎಫೆಕ್ಟ್ ಆಗಬಹುದು ಅನ್ನುವಂಥ ಒಂದು ವಿಚಾರಗಳನ್ನು ಪ್ರಸ್ತಾಪ ಮಾಡುವ ಸಲುವಾಗಿ ಅದಕ್ಕೂ ಮೊದಲು ಅಂದರೆ ಹೋಮ್ವರ್ಕ್ ಮಾಡುವಂಥ ಒಂದು ಕೆಲಸ, ಪೊಲಿಟಿಕಲ್ ಸ್ಟ್ರಾಟಜಿ ಆಗಿ ಹೋಮ್ವರ್ಕ್ ಮಾಡುವಂಥ ಒಂದು ಕೆಲಸ siddaramaiah ಅವರು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ dk shivakumar ಅವರು ಕೂಡ ನವೆಂಬರಲ್ಲೇ ಆಗಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ಲೆಕ್ಕಾಚಾರಗಳನ್ನು ಹಾಕೊಂಡು ದೆಹಲಿ ಹೈಕಮಾಂಡ್ ಮಟ್ಟದಲ್ಲಿ ಏನೆಲ್ಲ ಸರ್ಕಸ್ ಮಾಡಬೇಕು ಆ ಸರ್ಕಸ್ಸನ್ನು ಮಾಡಿ ಬಂದಿದ್ದಾರೆ. ಹೀಗಾಗಿ ಡಿ ನವೆಂಬರ್ ತಿಂಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದರ ಮೇಲೆ ಮುಂದಿನ ಡೆವಲಪ್ಮೆಂಟ್ಗಳು ಕೂಡ ಆಗುವಂಥ ಒಂದು ಸಾಧ್ಯತೆ ಇದೆ.